ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿ ರಾಗಿ ಖರೀದಿ ಪ್ರಕ್ರಿಯೆಗೆ ಚಾಲನೆ ನೀಡುವ ಉದ್ದೇಶದಿಂದ ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಪ್ರಾಂಗಣದಲ್ಲಿ ರಾಗಿ ಖರೀದಿ ಕೇಂದ್ರವನ್ನ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದ ಎಚ್ ಡಿ ರೇವಣ್ಣ ಅವರು ಇಂದು ಅಧಿಕೃತವಾಗಿ ಉದ್ಘಾಟಿಸಿದರು. ರೈತರಿಗೆ ಯಾವುದೇ ತೊಂದರೆಯಾಗದಂತೆ ಅಧಿಕಾರಿಗಳು ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಸೂಚಿಸಿದರು. ತೂಕದ ವ್ಯತ್ಯಾಸ ಅಥವಾ ಅಕ್ರಮ ಕಂಡುಬಂದರೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು. ರೈತರು ಮಧ್ಯವರ್ತಿಗಳನ್ನ ನಂಬದೆ ನೇರವಾಗಿ ಕೇಂದ್ರದ ಸೌಲಭ್ಯ ಪಡೆಯಬೇಕೆಂದು ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದ ಎಚ್ ಡಿ ರೇವಣ್ಣ ಅವರು ಕರೆ ನೀಡಿದರು.
ಸಾವಿರದ ಐದುನೂರ ಅರವತ್ತು ಜನ ರೈತರು ಮೂವತ್ತೇಳು ಸ ಮೂವತ್ತೇಳು ಸಾವಿರದ ನಾನ್ನೂರ ಇಪ್ಪತ್ತೊಂದು ಕ್ವಿಂಟಾಲು ನೋಂದಣಿ ಮಾಡಲಾಗಿದೆ. ಭತ್ತ ರಾಗಿ ಖರೀದಿ ಮೂವತ್ತೊಂದು ಮೂರು ಇಪ್ಪತ್ತಾರವರೆಗೆ ಚಾಲ್ತಿಯಲ್ಲಿರುತ್ತೆ. ಸರ್ಕಾರ ನಿಗದಿಪಡಿಸಿದ ದರ ಕ್ವಿಂಟಾಲ್ಗೆ ಭತ್ತ ಇನ್ನೂರ ಮೂವತ್ತು ಎರಡು ಸಾವಿರದ ಮುನ್ನೂರ ಅರವತ್ತೊಂಬತ್ತು, ಎ ಗ್ರೇಡ್ಗೆ ಇನ್ನೂರ ಎಂಬತ್ತೊಂಬತ್ತು, ರಾಗಿ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು. ಗೊತ್ತಾಯ್ತಾ ಸರ್? ಪ್ರತಿ ರೈತರಿಗೆ ಇಪ್ ಹಾಂ ಇಪ್ಪತ್ತೈದರಿಂದ ಗರಿಷ್ಠ ಐವತ್ತು ಕ್ವಿಂಟಾಲ್ ಭತ್ತ.
ರಾಗಿ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು.
ಪ್ರತಿ ರೈತರಿಗೆ ಹತ್ತು ಹತ್ತರಿಂದ ಐವತ್ತು ಕ್ವಿಂಟಾಲ್ ರಾಗಿ ಖರೀದಿ. ಐವತ್ತು ಕ್ವಿಂಟಾಲ್ ತಾತಿರಮ್ಮ ಒಬ್ಬರ ಹತ್ರ. ಮಧ್ಯವರ್ತಿಗಳಿಗೆ ರೈತರಿಗೆ ತಮ್ಮ ದಾಖಲೆ ನೀಡಬಾರದು. ಹೆಚ್ಚಿನ ಮಾಹಿತಿ ಕೇಂದ್ರಕ್ಕೆ ಇದಾಗಬೇಕು. ಹೊಳೆನರಸೀಪುರದ ಖರೀದಿ ಅಧಿಕಾರಿ ಲಿಂಗರಾಜು. ಯಾರು ಲಿಂಗರಾಜು? ನೀ ಕರೆಕ್ಟಾಗಿ ನೋಡಿ. ಮೊಬೈಲು ಒಂಬ ಇದು ನಂಬರ್. ಹೊಳೆನರಸೀಪುರ ಗ್ರೇಡ್ ಮಹೇಶ್ ಸಿ.
ಮಹೇಶ್ ಮಹೇಶ್.
ಯಾರು?
ಮಹೇಶ್.
ಹಾಂ, ಅವನು
ಹ್ಞೂ ಸರ್.
ನಿಮ್ದೇನು ಜವಾಬ್ದಾರಿ?
ಗೊತ್ತಾಯ್ತಾ? ಟೆಂಪ್ರರಿ ನೀನು.
ನಾವು ಟೆಂಪ್ರರಿ.
ಗ್ರೇಡ್ ಮಾಡೋರು ನೀವಾ?
ಯಾವೂರು? ಹಾಂ, ಜೋಪಾನ.